ತುಮಕೂರ? ಇಲ್ಲೇನು ಮಾಡತ್ರಿ?
ಅದೇ ಒಂದಿಷ್ಟು ಔಷಧಿ ಬೇಕಾಯ್ತು ಇದು.
ಯಾರು ಹೇಳ್ಯಾರ ನಿಮ್ಗೆ ಹಿಡಿಯಾಕೆ ಇವನ್ನ?
ಯಾರು ಹೇಳಿಲ್ಲ.
ಪರ್ಮಿಷನ್ ತೊಗೋಬೇಕಲ್ಲ ಇವನ್ನ ಹಿಡಿಬೇಕಂದ್ರೆ.
ಒಂದು ಐದಾರು ಬೇಕಾಯ್ತು.
ಈಗ ನೀವು ಬಲಿ ಯಾಕೆ ಹಾಕಿರಿ ಅದಕ್ಕೆ?
ಬೀಚ್ಕೊಂಡು ಹೋಗ್ತೀವಿ ಬಿಡೋಣ.
ಅಲ್ಲಲ್ಲ, ಯಾಕೆ ಹಾಕಿರಿ ಅಂತ ಕೇಳಿದೆ ನಿಮ್ಮನ್ನ.
ಹಿಡಿಯೋಕೆ ಅಂತ.
ಹಿಡಿಯಾಕೆ ಯಾರು ಫಾರೆಸ್ಟ್ ಅವ್ರು ಪರ್ಮಿಷನ್ ಕೊಟ್ರ ಇವನ್ನ?
ಇಲ್ಲ ಅಣ್ಣ.
ಏನು ಹಾಕಿವು?
ಹಾಂ, ತೋಲ್ಬಲಿ.
ತೋಳ್ಬಲಿ. ಅಲ್ಲ, ಇವ್ನ ಹಿಡಿಯಾಕೆ ನಿಮ್ಗೆ ಯಾರಾದ್ರು ಪರ್ಮಿಷನ್ ಕೊಟ್ರ?
ಇಲ್ಲ ಅಣ್ಣ, ಕೊಟ್ಟಿಲ್ಲ.
ಮತ್ತು ಕೊಟ್ಟಿಲ್ಲ ಅಂದ್ರೆ ಯಾಕೆ ಹಿಡಿಯಾಕತ್ತೀರಿ ನೀವು?
ಆಯ್ತು ಬೇಡ, ಹೋಗ್ತೀವಿ.
ಎಷ್ಟು ದಿನದಿಂದ ಹಿಡಿದ್ರಿ?
ಇಲ್ಲ ಅಣ್ಣ.
ಹಾಂ?
ಇವತ್ತೇ ಬಂದಿರೋದು ನಾನು.
ಎಷ್ಟು ಹಿಡಿದ್ರಿ ಈಗ?
ಒಂದು ಎಂಟು ಅವೆ.
ತರ್ಸನ್.
ಯಾಕಣ್ಣ?
ತರ್ಸಪ್ಪ ಇಲ್ಲಿ.
ಬಿಡೋಣ ಏನು ನಿಮ್ಮ ಕಾಲಿ ಬಿಟ್ಟು.
ಅಲ್ಲ, ಇಲ್ಲಿ ತರಿಸಿಲ್ಲ ಹೇಳ್ತೀನಿ. ಅಲ್ಲ, ಕಾಲಿಗೆ ಏನು ಬೀಳೋದು ಬೇಡ, ತರಿಸಿಲ್ಲ ಹೇಳ್ತೀನಿ.
ಬೇಡ ಬಿಡಿ.
ಅಲ್ಲಲ್ಲ, ತರಿಸಿಲ್ಲ ಹೇಳ್ತೀನಿ.
ಬಾಸು.
ಅಲ್ಲ, ಆಯಿತು, ನಾನೇನು ಮಾಡಲ್ಲ ನಿಮಗೆ, ತರಿಸಿಲ್ಲ ಅವನ್ನ. ಹಿಡಿಬಾರ್ದಂತ ಗೊತ್ತಲ್ವಾ?
ಸರ್, ನಿಮ್ಮ ಬಾಸು ಕೈ.
ಅಲ್ಲ, ನನಗೇನು ಕಾಲಿಗೆ ಬೀಳೋದೇನು ಬೇಡ, ಈ ಥರ ತಪ್ಪು ಮಾಡಬಾರ್ದು ಅನ್ನೋ ಉದ್ದೇಶ. ಯಾಕಂದ್ರೆ ನೋಡ್ರಿ, ಅವು ನೈಸರ್ಗಿಕವಾಗಿ ಆಕಾಶದಲ್ಲಿ ಹಾರಾಡುವಂಥ ಪಕ್ಷಿ.
ಆಯ್ತು ಆಯ್ತು ಸರ್. ಅದು ಪ್ಯಾರಾಲಿಸಿಸ್ಗೆ ಅದು ಒಂಚೂರು ಔಷಧಿ ಬರ್ತದೆ ನಮಗೆ, ಅದಕ್ಕೆ ತಗೊಂಡೋಗಿ ಬನ್ನಿ.
ನೀವು ಇಂಥವು ಹಿಡಿಬೇಕಂದ್ರೆ ಅಲ್ಲ, ಔಷಧಿ ತೊಗೊಂಡೋಗಿ ಬಂದ್ರೆ ನೀವು ಯಾರನ್ನಾರು ಕೇಳ್ಬೇಕಲ್ವಾ? ಫಾರೆಸ್ಟರ್ ಅದು ಇದು ಸಂಬಂಧ ಪಡ್ತಿದ್ದು ಫಾರೆಸ್ಟ್ನವ್ರಿಗೆ.
ಆಯ್ತು ಬಿಡಿ ಸರ್, ಇನ್ನು ಮತ್ತೆ ಬರಲ್ಲ.
ಈಗ ಅವ್ನ ಎಲ್ಲ ನೋಡಿ ತರ್ಸೋಣ, ಯಾರ್ಯಾರು ಅದೇರಿ? ಅದು ಬಲಿ ತೆಗಿಬೇಕು.
ಏ, ಬಲೆ ತೆಗೆದ್ಬಿಡ. ಇರೋಣ ಒಲಿ ಹೋಗ್ತೀವಿ.